ಹೇಗಾದರೂ ಸೈನ್ಯಕ್ಕೆ ಸೇರಬೇಕು ಎಂದು ಕನಸು ಕಾಣುತ್ತೀರಾ? ಆ ಕನಸು ನಿಮ್ಮ ಜೀವನವನ್ನೇ ಬದಲಾಯಿಸುವ ಒಂದು ಅವಕಾಶವನ್ನು Vishvas Career Academy ನಿಮಗೆ ನೀಡುತ್ತಿದೆ. ಅನುಭವಿ ಶಿಕ್ಷಕರು ಮತ್ತು ಮಾರ್ಗದರ್ಶಕರೊಂದಿಗೆ ಕಠಿಣ ಪ್ರವೇಶ ಪರೀಕ್ಷೆಯಲ್ಲಿ ಬಹಳ ಸುಲಭವಾಗಿ ಉತ್ತೀರ್ಣರಾಗಿ. Vijayapura ದ ಬೂರ್ನಾಪುರ ರಸ್ತೆಯಲ್ಲಿ ಇರುವ ವಿಶ್ವಾಸ್ ಕರಿಯರ್ ಅಕಾಡೆಮಿಯಲ್ಲಿ ಹೊಸ ಬ್ಯಾಚ್ ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ. ಎಂದೇ ಕರೆ ಮಾಡಿ ರಾಷ್ಟ್ರ ರಕ್ಷಕರಾಗುವ ನಿಮ್ಮ ಕನಸನ್ನು ನನಸು ಮಾಡಿ.
ಓಕೆ
ನಿಮ್ಮ ಮಿಷನ್ ಎಲ್ಲಿಂದ ಆರಂಭ?
ಓಕೆ ಜೈ ಹಿಂದ್ ವಿದ್ಯಾರ್ಥಿಗಳೇ, ನನ್ನ ಹೆಸರು ಶ್ರೀನಿವಾಸ್ ಪುಕಾಳೆ. ವಿಶ್ವಾಸ್ ಕೆರಿಯರ್ ಅಕಾಡೆಮಿಯಲ್ಲಿ ನಾನು ಮ್ಯಾಥ್ಸ್ ಅನ್ನ ಟೀಚ್ ಮಾಡ್ತೇನೆ. ಆ, ಇದೇ ಹದಿನಾರನೇ ತಾರೀಕಿಗೆ ನಾಳೆ ನಾವೊಂದು S S C G D M T S batch ಅನ್ನು ನಾವು ಸ್ಟಾರ್ಟ್ ಮಾಡ್ಲಿಕತ್ತೀವಿ. ಅದ್ರ ರಿಲೇಟೆಡ್ ಏನ್ ಮ್ಯಾಥ್ಸ್ ನಾವು ಕಲಿತೀವಲ್ಲ, ಎಲ್ಲಾ ಟಾಪಿಕ್ಸ್ ಮೇಲೆ ವಿಡಿಯೋಸ್ ಮಾಡಿ, ಆ, ಯಾವ ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಪಾಸಿಬಲ್ ಇಲ್ಲ ಅವ್ರಿಗೆ ಕೂಡ ಅದು ಅಫೋರ್ಡೆಬಲ್ ಆಗ್ಬೇಕಂತ ಹೇಳಿ ನಾವು ವಿಡಿಯೋ ಸೀರೀಸ್ ಅನ್ನ ಮಾಡಿ ಬಿಡ್ತಾ ಇರ್ತದೆ. ಸೊ ಅದರ ಆ ಸೀರೀಸ್ ಅಲ್ಲಿ ಪ್ರಥಮ ವಿಡಿಯೋ ಯಾವ್ದಪ್ಪ ಅಂದ್ರ ಡಿಸ್ಟೆನ್ಸ್ ಮತ್ತು ಟೈಮ್, ಹೌದ್ರಿ, ಸಮಯ ಮತ್ತು ದೂರ. ಈ ಚಾಪ್ಟರ್ ನಾವು S S C G D M T S ಅಲ್ಲಿ ಅಟ್ಲೀಸ್ಟ್ ಒಂದು ಪ್ರಶ್ನೆಯನ್ನ ಪಡಿತೀವಿ, ಹೌದಾ? ಸೊ ನಮ್ದು ಅದಕ್ಕಿಂತ ಮುಂಚೆ ನಮ್ಮ ವಿಶ್ವಾಸ್ ಕೆರಿಯರ್ ಅಕಾಡೆಮಿ Vijayapura ದಲ್ಲಿದ ಬಸವನಗರ ಬುರ್ನಾಪುರ್ ಅಂತ ಹೇಳಿ, ಆ ನಮ್ಮಲ್ಲಿ ಇದು ಅಕಾಡೆಮಿ ನಾವು ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯ್ತು. ಇದರಲ್ಲಿ ನಾವು ನೈಂಟಿ ಟೂ ಪರ್ಸೆಂಟ್ ರಿಸಲ್ಟ್ ಅನ್ನ ನಾವು ಅಚೀವ್ ಮಾಡಿದೀವಿ. ಆ ಸೊ ಯಾವ ವಿದ್ಯಾರ್ಥಿಗಳು ಟ್ರೈನಿಂಗ್ ಪಡಿಬೇಕಂತ ಮಾಡಿದಿರಿ, ಇಲ್ಲಿ ಕೆಳಗೆ ಕೊಟ್ಟಂತ ನಂಬರ್ಸ್ ಅನ್ನ ಕಾಲ್ ಮಾಡ್ರಿ, ಅಥವಾ ಹೆಚ್ಚಿನ ಮಾಹಿತಿ ಬೇಕಾಯ್ತಪ್ಪ ಅಂದ್ರೆ ಫೋನ್ ಮಾಡ್ರಿ. ನಿಮ್ಗೆಲ್ಲ ಇನ್ಫಾರ್ಮೇಶನ್ ಅನ್ನ ಈ ನಂಬರ್ ಅಲ್ಲಿ ಫ್ರೀ ಆಗಿ ಕೊಡ್ಲಾಗ್ತದ. ಓಕೆ, ಸೊ ಚಾಪ್ಟರ್ ಅನ್ನ ನಾವು ಸ್ಟಾರ್ಟ್ ಮಾಡೋಣ್ರಿ. ಚಾಪ್ಟರ್ ಹೆಸರೇನದ? ಹೌದ್ರಿ, ಇದು ಹೌದ್ರಿ ಟೈಮ್ ಡಿಸ್ಟೆನ್ಸ್ ಅಂತ ಹೇಳಿ ನಾವು ಕರಿತೀವಿ. ಇದು ಚಾಪ್ಟರ್ ಸ್ಟಾರ್ಟ್ ಮಾಡಿ ಬೇಸಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಕೆಲವೊಂದು ಫಾರ್ಮುಲಾ, ಕೆಲವೊಂದು ಕನ್ವರ್ಷನ್ಸ್ ಗಳು ಎಲ್ಲಾ ವಿದ್ಯಾರ್ಥಿಗಳಿಗೆ ಬರ್ತಿರ್ಬೇಕು, ಹೌದಾ? ಸೊ ಅವು ಯಾವ ಕನ್ವರ್ಷನ್ಸ್ ಅವ? ಹೌದ್ರಿ, ಫಸ್ಟ್ ಯಾವ್ದು ಬರ್ತದ ಅಂದ್ರೆ ನಮ್ಗೊಂದು ಫಾರ್ಮುಲಾ ಬರ್ತದ್ರಿ. ಸೊ ಫಾರ್ಮುಲಾ ಏನ್ ಬರ್ತದ ಅಂದ್ರ ಈ ತರ ಒಂದು ತ್ರಿಕೋನದಲ್ಲಿ ನಾವು ನೆನ್ಪಿಟ್ಕೊ, ಸೊ ಸರಳ ಆಗ್ತದ್ರಿ. ಸೊ ಮ್ಯಾಲೆ ಏನ್ ಬರೀದ್ರಿ? ದೂರ, ಇಲ್ಲಿ ವೇಗ ಮತ್ತು ಇಲ್ಲಿ ಕಾಲ. ಎಲ್ಲಾ ಲೆಕ್ಕಗಳು ಇದೇ ಫಾರ್ಮುಲಾ ಮೇಲೆ, ಇದೇ ಸೂತ್ರದ ಮೇಲೆ ಡಿಪೆಂಡ್ ಅವ್ರಿ. ದೂರ ಕೊಟ್ಟಾಗ, ಕಾಲ ಕೊಟ್ಟಾಗ ನಾವು ವೇಗವನ್ನು ಕಂಡುಹಿಡಿಬಹುದ್ರಿ, ವೇಗ ಕೊಟ್ಟಾಗ ದೂರನ್ನು ಕಂಡುಹಿಡಿಬಹುದು, ಕಾಲ ಕೊಟ್ಟಿರ್ತಾನ್ರಿ. ಸೊ ಈ ತರ ಇರ್ತದ. ಇದು ಫಾರ್ಮುಲಾನ ಹೆಂಗ್ ಬರೀದ್ರಿ ಸರ್? ವೇಗ is equal to ಏನಾಗ್ತದ? ವೇಗ is equal to ದೂರ ಬೈ ಕಾಲ, ಹೌದ್ರಿ? ದೂರ ಬೈ ಕಾಲ ಬರ್ತದ. ಅದೇ ಕಾಲ ಕೇಳಿದ್ರಂದ್ರೆ ಏನ್ ಮಾಡುದ್ರಿ? ಸಮಯ ಅಂತ ಹೇಳ್ತೀವಿ ನಾವು ಅದಕ್ಕ. ದೂರ ಬೈ ಏನದ್ರಿ? ವೇಗ ಬಂತು, ಹೌದಾ? ಸೊ ವೇಗ ಒಂದ್ ವೇಳೆ ಏನ್ ಮಾಡ್ತಾನ್ರಿ, ದೂರ ಕೇಳ್ದ ಅಂದ್ರ ಇಲ್ಲಿ ಕೆಳಗೆ ಎರಡು ಅವ್ರಿ, ಏನ್ರಿ? ವೇಗ ಇಂಟು ಕಾಲ. ಸೊ ಈ ಮೂರ್ ಫಾರ್ಮುಲಾಗಳು, ಫಾರ್ಮುಲಾ ಮೇಲೆ ಫಾರ್ಮುಲಾ ಇದು ಮೆಮರೈಸ್ ಮಾಡೋಣ್ರಿ, ಹೌದಾ? ಇದ್ರ ಜೊತೆ ಶಾರ್ಟ್ ಕಟ್ ಮೆಥಡ್ಸ್ ಕೂಡ ಬರ್ತಾವ, ಅದು ಕೂಡ ನಾವು ಡಿಸ್ಕಸ್ ಮಾಡುವಂತ್ರಿ. ಫಸ್ಟ್ ನಾವು ಫಾರ್ಮುಲಾ ಮೆಥಡ್ ಇಂದ ಮಾಡುವ, ಅದ್ರ ಜೊತೆ ನಾವು ಶಾರ್ಟ್ ಕಟ್ ಮೆಥಡ್ಸ್ ಇಂದ ಕೂಡ ಹೆಂಗ್ ಮಾಡ್ಬೋದು ನೋಡೋಣ. ಸೊ ಇದು ಮೂರ್ ಫಾರ್ಮುಲಾ. ಎಲ್ಲಾ ವಿದ್ಯಾರ್ಥಿಗಳು ಈ ಕ್ಲಾಸ್ ಅನ್ನ ಕೇಳ್ತಿರೋದನ್ನ ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲರೂ ನೀವೇನ್ ಮಾಡ್ರಿ, ಬುಕ್ಸ್ ಮತ್ತು ಪೆನ್ ಅನ್ನು ತಗೊಂಡ್ ಕೊಡ್ರಿ. ಸೊ ನೀವು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಬರ್ತದ, ಪ್ರಾಪರ್ ನಾವು ಕ್ಲಾಸ್ ಅನ್ನ ಕಂಡಕ್ಟ್ ಮಾಡ್ದಂಗ ಆಗ್ತದೆ, ಹೌದ್ರಿ? ಸೊ ಈ ಮೂರು ಫಾರ್ಮುಲಾನ ನೀವು ಬರ್ಕೋಬೇಕು. ಫಸ್ಟ್ ಫಾರ್ಮುಲಾ ಏನಂದ್ರೆ ವೇಗ is equal to ದೂರ ಬೈ ಕಾಲ, ಕಾಲ is equal to ದೂರ ಬೈ ವೇಗ, ಮತ್ತು ದೂರ is equal to ಏನ್ರಿ? ವೇಗ ಇಂಟು ಕಾಲ, ಹೌದ್ರಿ? ಇದ್ರ ಜೊತೆ ಮತ್ತೇನ್ರಿ? ಇದ್ರ ಜೊತೆ ಮತ್ ಏನಿರ್ತದ? ಹೌದ್ರಿ? ನೆಕ್ಸ್ಟ್ ಎಲ್ಲಾ ವಿದ್ಯಾರ್ಥಿಗಳಿಗೆ ಬರ್ತಿರ್ಬೇಕಂದ್ರ ಕಿಲೋಮೀಟರ್ ಪ್ರತಿ ಗಂಟೆ, ಕಿಲೋಮೀಟರ್ ಪ್ರತಿ ಅವರ್ ಅಂದ್ರೆ ಏನ್ರಿ? ಕಿಲೋಮೀಟರ್ ಪ್ರತಿ ಗಂಟೆ, ಹೌದ್ರಿ? ನಿಂದ ಮೀಟರ್ ಪರ್ ಸೆಕೆಂಡ್, ಹೌದ್ರಿ? ಒಂದು ಸೆಕೆಂಡಿನಲ್ಲಿ ಎಷ್ಟು ಮೀಟರ್ ಹೊಂಟದ ಇದನ್ನ, ಮತ್ತು ಮೀಟರ್ ಪರ್ ಸೆಕೆಂಡ್ ಇಂದ ಕಿಲೋಮೀಟರ್ ಪ್ರತಿ ಗಂಟೆಗ ನನಗ್ ಪರಿವರ್ತನೆ ಮಾಡ್ಲಿಕ್ಕೆ ಬರ್ಬೇಕು. ಸೊ ಯಾವ ವಿದ್ಯಾರ್ಥಿಗಳು ಇದು ಪರಿವರ್ತನೆ ಮಾಡುವಂತ ನಂಬರ್ ನಿಮ್ಗೆ ಗುರುತದ, ನೀವು ಕಮೆಂಟ್ ಅಲ್ಲಿ ಟೈಪ್ ಮಾಡ್ರಿ, ಹೌದಾ? ಸೊ I think ಎಲ್ಲರಿಗೂ ಗುರ್ತಿರ್ತದ. ಗುರ್ತಿಲ್ಲ ಅಂದ್ರೂ ನಮಗೆ ತಿಳ್ಕೊರಿ, ಕಿಲೋಮೀಟರ್ ಪರ್ ಅವರ್ ಇಂದ ಮೀಟರ್ ಪರ್ ಸೆಕೆಂಡ್ ಅಂದ್ರೆ ಕಿಲೋಮೀಟರ್ ಪ್ರತಿ ಗಂಟೆಯಿಂದ ಮೀಟರ್ ಪ್ರತಿ ಸೆಕೆಂಡಿಗೆ ನಾವು ನೋಡ್ಬೇಕಂದ್ರ ಫೈವ್ ಬೈ ಏಟೀನ್ ಏನ್ ಮಾಡ್ಬೇಕ್ರಿ? ಐದು ಬೈ ಹದಿನೆಂಟು ಮಾಡ್ಬೇಕಾ, ಗುಣಿಸ್ಬೇಕಾ ಮೀಟರ್ ಪರ್ ಸೆಕೆಂಡ್ ನಮಗ್ ಬೇಕಾದಾಗ. ಒಂದ್ ವೇಳೆ ಕಿಲೋಮೀಟರ್ ಪ್ರತಿ ಗಂಟೆ ನಮಗ್ ಬೇಕಂದ್ರ ಆ ಮೀಟರ್ ಪರ್ ಸೆಕೆಂಡ್ ಮೌಲ್ಯದಿಂದ ಏನ್ ಮಾಡ್ತೀವಿ? ಎದರಿಂದ ಗುಣಿಸ್ತೀವಿ? ಹದಿನೆಂಟು ಬೈ ಐದು, ಹೌದ್ರಿ? ಸೊ ಈ ತರ ಬದಲಾವಣೆ ಮಾಡ್ಲಿಕ್ಕೆ ಬರ್ತದೆ. ಸೊ ಎಕ್ಸಾಂಪಲ್ ತಗೊಂಡ್ರಿ, ಒಂದು ಮೂವತ್ತಾರು ಕಿಲೋಮೀಟರ್ ಪ್ರತಿ ಗಂಟೆಯಿಂದ ಮೀಟರ್ ಪರ್ ಸೆಕೆಂಡ್ ಎಷ್ಟಾಗ್ತದ್ರಿ? ಹೌದಾ? ಮೀಟರ್ ಪರ್ ಸೆಕೆಂಡ್ ಮಾಡ್ಬೇಕಂದ್ರ ಫಾರ್ಮುಲಾ ಏನಂದ್ರಿ? Into five by eighteen, eighteen ಒಂದ ಹದಿನೆಂಟು ಒಂದ್ಲೆ ಹದಿನೆಂಟು ಎರಡ್ಲೆ, ಎರಡ್ ಐದ್ಲೆ ಏನ್ರಿ? ಹತ್ತು ಮೀಟರ್ ಪರ್ ಸೆಕೆಂಡ್. ಒಂದ್ ವೇಳೆ ಎಪ್ಪತ್ತಾರು ಎಪ್ಪತ್ತೆರಡು ಕೇಳ್ದಪ್ಪ ಅಂದ್ರ ಎಷ್ಟ್ ಬರ್ತದ ನೀವ್ ಹೇಳ್ರಿ, ಹೌದಾ? ಒಂದ ಎಂಟ್ ಬಂತಂದ್ರೆ ಎಷ್ಟ್ ಬರ್ತದ? ಇದೇ ತರ ನಾವು ಕನ್ವರ್ಷನ್ ಅನ್ನ ಮಾಡ್ತೀವಿ, ಹೌದ್ರಿ? ಅದೇ ತರ ಅದೇ ತರ ಒಂದ್ ವೇಳೆ ನಮ್ಗೇನ್ ಕೇಳ್ತಾನ್ರಿ, ಇಪ್ಪತ್ತು ಮೀಟರ್ ಪರ್ ಸೆಕೆಂಡ್ ನಿಂದ ಕಿಲೋಮೀಟರ್ ಪ್ರತಿ ಗಂಟೆ ಕೇಳ್ತಾನ್ರಿ. ನಾವು ಯಾವ ವಿದ್ಯಾರ್ಥಿಗಳು S S C G D preparation ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಿರ್ಲಿ, ಈ ತರದ ಡೈರೆಕ್ಟ್ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರುದಿಲ್ಲ. ಹೆಚ್ಚ ಹೆಚ್ಚ ಬಂದಂತ ಉದಾಹರಣೆಗಳು ಕೂಡ ಅವ, ಬಟ್ ಹೆಚ್ಚ ಹೆಚ್ಚು ಬರುದಿಲ್ಲ. ಬಟ್ ಯಾವ ವಿದ್ಯಾರ್ಥಿಗಳು ಆರ್ಮಿ ಜಿ ಡಿ ಪ್ರಿಪರೇಷನ್ ಮಾಡ್ಲಿಕ್ಕೆ ಈ ತರದ ಪ್ರಶ್ನೆಗಳು ಬಹಳ ಸಲ ಕೇಳಿದಾನೆ, ಹೌದಾ? ಸೊ ಮೀಟರ್ ಪರ್ ಸೆಕೆಂಡ್ ಇಂದ ಕಿಲೋಮೀಟರ್ ಪ್ರತಿ ಗಂಟೆ ಮಾಡ್ಬೇಕಾಗಿದ್ರಿ ನಾವೇನ್ ಮಾಡ್ಬೇಕಾ, ಅದನ್ನ ಹದಿನೆಂಟು ಬೈ ಐದರಿಂದ ಗುಣಿಸುಮ್ರಿ. ಇದು ಕೆಳಗದ, ಇದು ಮ್ಯಾಲದ, ಐದ ಒಂದ್ಲೆ ಐದ ನಾಲ್ಕಲೆ, ಹೌದ್ರಿ?
ಎಷ್ಟು ಬರ್ತದ ನಮ್ದ? ಸೊ ಎರಡು ಬರ್ತದ, Seventy two kilometer per hour ಬಂತ್ರಿ. ಎಷ್ಟು ಬಂದ್ರಿ? ಸೆವೆಂಟಿ ಟೂ ಕಿಲೋಮೀಟರ್ ಪರ್ ಅಂದ್ರ ಕಿಲೋಮೀಟರ್ ಪ್ರತಿ ಗಂಟೆ. ಈ ತರ ನಾವು ಕನ್ವರ್ಷನ್ಸ್ ಅನ್ನ ಮಾಡ್ತೀವಿ, ಹೌದಾ? ಸೊ ಇದ್ರ ಜೊತೆ ಇದ್ರ ಜೊತೆ ಸ್ವಲ್ಪ ಕೆಲವೊಂದು ಕ್ವಶನ್ಸ್ ಅನ್ನ ನೋಡೋಣ್ರಿ. ಕ್ವಶನ್ಸ್ ಮುಖಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಸೊ ಯಾಕೆ ಫಾರ್ಮುಲಾ ಹೇಳಿದಂದ್ರೆ ಈ ಎಲ್ಲ ಫಾರ್ಮುಲಾಗಳು ಬೇಕಾಗ್ತಾವ್ರಿ. ಫಾರ್ಮುಲಾ ಗುರ್ತಿದ್ರೆ ಮಾತ್ರ ನಮಗ ಆನ್ಸರ್ ತೆಗಿಲಿಕ್ಕೆ ಬರ್ತಿರ್ತದ. ಕ್ವಶನ್ ನೋಡ್ರಿ, ಇದು ಎಲ್ಲಿಂದ ಅದ ಅಂದ್ರ S S C G D ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಂತ ಪ್ರಶ್ನೆ ಅದರಿ, ಹೌದಾ? So a person crosses street in hundred meter hundred eighteen hundred meter long in five minutes, what is his speed ಅಂತ ಕೇಳ್ತಾನ್ರಿ. ಎಷ್ಟು ಸರಳ ಪ್ರಶ್ನೆ ಅಂತ ನೋಡ್ರಿ. ಹದಿನೆಂಟು ಮೀಟರ್ ಉದ್ದದ ರಸ್ತೆಯನ್ನು ಐದು ನಿಮಿಷಗಳಲ್ಲಿ ದಾಟುತ್ತಾನೆ, ಅವನ ವೇಗ ಎಷ್ಟು? ಎದುರು ಕೊಟ್ಟಾರ್ರಿ, ಸೆಕೆಂಡ್ ಅಲ್ಲಿ ಕೊಟ್ಟಾರ ಮೇ ಬಿ, ಹೌದಾ? ಸೊ ಏನ್ ಮಾಡೋಮ್ರಿ, ವೇಗ is equal to formula ಏನದ, ಹೌದ್ರಿ? ದೂರ ಬೈ ಕಾಲ. ಏಯ್ಟೀನ್ ಹಂಡ್ರೆಡ್ ಮೀಟರ್ಸ್ ಐತ್ರಿ. ಇಲ್ಲಿ ನಿಮಿಷದಲ್ಲಿ ಅದರಿ, ನಿಮಿಷಗಳನ್ನ ಸೆಕೆಂಡ್ ಅಲ್ಲಿ ಮಾಡೋದು ನಿಮ್ಗೆ ಗುರ್ತದ. ಒಂದ್ ನಿಮಿಷಕ್ಕೆ ಎರಡ್ ಸೆಕೆಂಡ್ ಅರವತ್ತ, ಅಂದ್ರೆ ಐದು ನಿಮಿಷಕ್ಕೆ ಏನಾಗ್ತದ್ರಿ, ಐದರಿಂದ ಗುಣಿಸ್ತೀವಿ, ಸಿಂಪಲ್ ಅದು. ಸೊ ಈ ತರ ಕನ್ವರ್ಷನ್ ಅನ್ನು ನಾವು ಡೈರೆಕ್ಟ್ ಇಲ್ಲೇ ಮಾಡೋಮ್ರಿ. ಸೊ ಸೈಡಿಗೆ ಮಾಡಿ ಇಲ್ಲಿ ಮಾಡೋಕ್ಕಿಂತ ಡೈರೆಕ್ಟ್ಲಿ ಇಲ್ಲೇ ಮಾಡ್ಬಿಡು. ಏನಂದ್ರಿ, ಐದು ಇಂಟು ಅರವತ್ತು ಜೀರೋ ಜೀರೋ ಐತ್ರಿ, ಹೌದಾ? ಮೇಲೆ ಏನಾಯ್ತು, one eighty divide by thirty zero zero ಆಯ್ತಾ, ಮೂರ್ ಆರ್ಲೆ ಎಷ್ಟ್ರಿ, ಆರು ಕಿಲೋಮೀಟರ್ ಪ್ರತಿ ಗಂಟೆ. ಎಷ್ಟದ್ರಿ? ಆರು ಸಾರಿ ಆರು ಮೀಟರ್ ಪರ್ ಸೆಕೆಂಡ್ ಬರ್ತಲ್ಲ, ಮೀಟರ್ ಪರ್ ಸೆಕೆಂಡ್ ಬಂತ್ರಿ. ಸೊ ಮೀಟರ್ ಪರ್ ಸೆಕೆಂಡ್ ಏನ್ ಮಾಡೋಮ್ರಿ, ಏನ್ ಮಾಡೋದ್ರಿ, ಏಯ್ಟೀನ್ ಬೈ ಫೈವ್ ಮಾಡ್ಬಿಟ್ರಪ್ಪ ಅಂದ್ರ ನಿಮ್ಗೆ ಏನ್ ಬರ್ತದ, ಕಿಲೋಮೀಟರ್ ಪರ್ ಅವರ್ ಬಂದ್ಬಿಡ್ತದೆ, ಹೌದಾ? Around one nought eight divide by five ಎಷ್ಟು ಬರ್ತದ, ಐದ್ ಎರಡ್ಲೆ ಹತ್ತು, ಐದು ಒಂದ್ಲೆ ಐದು, ಮೂರು ಉಳಿತ್ರಿ, ಐದ ಆರ್ಲೆ ಟ್ವೆಂಟಿ ಒನ್ ಪಾಯಿಂಟ್ ಸಿಕ್ಸ್ ಏನ್ ಬತ್ರಿ, ಟ್ವೆಂಟಿ ಒನ್ ಪಾಯಿಂಟ್ ಸಿಕ್ಸ್ ಬರ್ತದೆ. ಆನ್ಸರ್ ಏನ್ರಿ, ಆಪ್ಷನ್ ಸಿ ಅದ. ಸೊ ಇದು ಬಿಟ್ಟು ಮತ್ತೆ ಡೈರೆಕ್ಟ್ಲಿ ಮಾಡ್ಬೋದೇನ್ರಿ ನಾವು, ಹೌದ್ರಿ? ಇದು ಬಿಟ್ಟು ಕೂಡ ಡೈರೆಕ್ಟ್ಲಿ ಮಾಡ್ಬೋದೇನ್ ನೋಡ್ರಿ. ಏನಂದ್ರಿ, ಹದಿನೆಂಟು ನೂರು ಮೀಟರ್ ನಾವು ಇಲ್ಲಿ ಗಂಟೆ ಕಿಲೋಮೀಟರ್ ಪ್ರತಿ ಗಂಟೆ ಅಂತ ಕ್ಯಾರ್ರಿ. ಅಂದ್ರೆ ಇದನ್ನ ಏನ್ ಮಾಡೋಮ್ರಿ, ಏಯ್ಟೀನ್ ಒನ್ ಪಾಯಿಂಟ್ ಏಟ್ ತಗೊಳಮ ಕಿಲೋಮೀಟರ್ ಐತ್ರಿ. ಹದಿನೆಂಟು ನೂರು ಮೀಟರ್ ಅಂದ್ರೆ ಎಷ್ಟು ಕಿಲೋಮೀಟರ್ ರೀ, ಒನ್ ಪಾಯಿಂಟ್ ಏಟ್ ಮೀಟರ್, ಹೌದಾ? ನಿಮಿಷಗಳಲ್ಲಿ ಏನ್ ಮಾಡ್ತೀವ್ರಿ, ಫೈವ್ ಡಿವೈಡ್ ಬೈ ಸಿಕ್ಸ್ಟಿ ಏನಂದ್ರಿ, ಹದಿನೆಂಟು ಛೇದದ ಛೇದ, ಹೌದ್ರಿ? ಛೇದದ ಛೇದ ಏನಾಗ್ತದ್ರಿ, ಅಂಶ ಆಗ್ತದ. So one point eight into ಅರವತ್ತೈತ್ರು divide by ಐತ್ರಿ. ಇದು ಪೂಜೆ ಇದು ಪಾಯಿಂಟ್ ಕ್ಯಾನ್ಸಲ್ ಐತ್ರಿ, ಉಳಿತೇನ್ರಿ ಹದಿನೆಂಟು ಇಂಟು ಆರು ಡಿವೈಡ್ ಬೈ ಐದು ಎಷ್ಟು ಬರ್ತದ್ರಿ ನಮ್ಗೆ, same twenty one point six ಬರ್ಬೇಕು, ತಿಳಿತಲ್ಲ? ಸೊ ಒಂದೇ ಮೆಥಡ್ ಅಂತಿಲ್ಲ, ಮಲ್ಟಿಪಲ್ ಮೆಥಡ್ಸ್ ಅವರಿ. ನೀವು ಬರ್ತಾ ಬರ್ತಾ ಈ ಫಾರ್ಮುಲಾಸ್ ಮೇಲೆ ಗ್ರಿಪ್ ಬಂದಂಗ ಡೈರೆಕ್ಟ್ಲಿ, ಹೌದ್ರಿ, ಡೈರೆಕ್ಟ್ಲಿ ಕೂಡ ನಾವು ಸಾಲ್ವ್ ಮಾಡ್ಬೋದು, ಹೌದಾ? ಸೊ ಇದೇ ತರ ಇದೇ ತರ ನೆಕ್ಸ್ಟ್ ಕ್ವಶನ್ ನೋಡೋಣ್ರಿ.
ಯಾವ್ದ್ರಿ ಇದು? ಇದು ಕೂಡ ಏನ್ ಮಾಡಿದಾರ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಂತ ಪ್ರಶ್ನೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಂತ ಪ್ರಶ್ನೆ ಏನದರಿ? ಒಂದು ವಿಮಾನದ ವೇಗ ಒಂದೂರ ಇಪ್ಪತ್ತು ಕಿಲೋಮೀಟರ್ ಪ್ರತಿ ನಿಮಿಷದಲ್ಲಿ, ಹೌದಾ? ಆ ವೇಗವನ್ನು ಮೀಟರ್ ಪರ್ ಸೆಕೆಂಡ್ ನಲ್ಲಿ ಎಷ್ಟಾಗ್ತದ ಅಂತ ಕೇಳಿಕತ್ತಾರೆ. ಕಿಲೋಮೀಟರ್ ಪ್ರತಿ ನಿಮಿಷದ ಅದನ್ನ ಏನ್ ಮಾಡಿದಾರ್ರಿ, ಮೀಟರ್ ಪರ್ ಸೆಕೆಂಡ್ ಅಲ್ಲಿ ನಮಗೆ ಕೇಳಿಕತ್ತಾರ, ಹೌದ್ರಿ? ಸೊ ವೇಗ ನೋಡ್ಕೊಂಬ್ರಿ, ಏನದ ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಪರ್ ಮಿನಿಟ್ಸ್. ಈ ಮಿನಿಟ್ಸ್ ಇದ್ದದನ್ನ ನಾವೇನ್ ಮಾಡೋಮ್ರಿ, ಸೆಕೆಂಡ್ ಮಾಡ್ಬೇಕಾ ಮತ್ತು ಕಿಲೋಮೀಟರ್ ಮೀಟರ್ ಮಾಡ್ಬೇಕ, ಹೌದ್ರಿ? ಒಂದ್ ನೂರ ಇಪ್ಪತ್ತು ಕಿಲೋಮೀಟರ್ ಅಂದ್ರೆ ಏನ್ರಿ, ಮೂರ್ ಪೂಜಿ ತಗೋರಿ, ಡಿವೈಡ್ ಬೈ ಒಂದ್ ನಿಮಿಷದಲ್ಲಿ ಎಷ್ಟು ಸೆಕೆಂಡ್ ಅವರಿ, ಹೌದ್ರಿ? ಒಂದು ನಿಮಿಷದಲ್ಲಿ ಎಷ್ಟು ಸೆಕೆಂಡ್ ಅವ, ಮಿನಿಟ್ಸ್, ಹೌದಾ? ಸೊ ಏನಾಗ್ತದ, so we are going to multiply meter per second ಅದರಿ. ಸೊ ಇಲ್ಲಿ ಏನದರಿ, ಕಿಲೋಮೀಟರ್ ಮಾಡ್ಕೊಂಡಿವ್, ಮಿನಿಟ್ಸ್ ಏನ್ ಮಾಡ್ಕೋತೀವಿ, ಸೆಕೆಂಡ್ ಮಾಡ್ಕೋತೀವಿ. ಆರ್ ಒಂದ್ಲೆ ಆರ್ ಎರಡ್ಲೆ ಎಷ್ಟ್ ಬಂದ್ರಿ ಆನ್ಸರ್? ಎರಡ್ ಸಾವಿರ. ಕರೆಕ್ಟ್ ಆಪ್ಷನ್ ಆಪ್ಷನ್ ಡಿ ಬಂತ್ರಿ. ಸೊ ಈ ಏಕ್ದಮ್ ಸರಳ ರೀತಿಯ ಪ್ರಶ್ನೆಗಳು ಇದಕ್ಕಿಂತ ಸ್ವಲ್ಪ ನಾವು ಟಫ್ ನ್ಯೂಮರಿಕಲ್ಸ್ ಕ್ವಶನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ನೆಕ್ಸ್ಟ್ ನೋಡ್ರಿ, ರಾಣಿ ಗಂಟೆಗೆ ಹದಿನೈದು ಕಿಲೋಮೀಟರ್ ವೇಗದಲ್ಲಿ ಓಡಿದರೆ ಈ ಎರಡು ನೂರು ಮೀಟರ್ ದೂರವನ್ನು ಕ್ರಮಿಸಲು ಅವರಿಗೆ ಎಷ್ಟು ಸಮಯ ಬೇಕಾಗುತ್ತದೆ? ಹೌದ್ರಿ? ಬೇಕಾದ್ರೆ ವಿಡಿಯೋದನ್ನ ಪಾಸ್ ಮಾಡ್ರಿ. ಸೊ ನೀವು ಫಾರ್ಮುಲಾ ಗೊತ್ತಿ ಗೊತ್ತಿದ್ದದ ವಿಡಿಯೋ ಪಾಸ್ ಮಾಡಿ ಇದರ ಆನ್ಸರ್ನ ಬೇಕಾದ್ರೆ ಕಂಡುಹಿಡ್ರಿ, ಹೌದಾ? ಸೊ ಯಾವ ವಿದ್ಯಾರ್ಥಿಗಳು ಸಾಲ್ವ್ ಮಾಡಿರಿ, ಡೈರೆಕ್ಟ್ ಆಗಿ ಮಾಡಿರಿ, ಸೊ ನೀವು ಕಮೆಂಟ್ ಅಲ್ಲಿ ಬರೀರಿ. ಸೊ ನಾನ್ ನೋಡಿ ನೀವು ಏನ್ ಹೇಳ್ತೀನಪ್ಪ ಅಂದ್ರೆ ಚೆಕ್ ಮಾಡಿ ಹೇಳ್ತೇನೆ, ಹೌದಾ? ಸೊ ನೆಕ್ಸ್ಟ್ ಕ್ವಶನ್ ನೋಡೋಮ್ರಿ. ಏನದರಿ, ರಾಣಿ ಗಂಟೆಗೆ ಹದಿನೈದು ಕಿಲೋಮೀಟರ್ ವೇಗದಲ್ಲಿ, ಸೊ ವೇಗ ಕೊಟ್ಟಾರ, ಎಷ್ಟು ಕೊಟ್ಟಾರ್ರಿ ವೇಗ? ಹದಿನೈದು ಕಿಲೋಮೀಟರ್ ಪ್ರತಿ ಗಂಟೆ ಕೊಟ್ಟಿದ್ದಾರೆ. ಎರಡು ನೂರು ಮೀಟರ್ ದರವನ್ನು ದೂರವನ್ನು ಕ್ರಮಿಸಲು ಅವಳಿಗೆ ಎಷ್ಟು ಸಮಯ ಬೇಕಾಗುತ್ತದೆ? ಸೊ ಕಿಲೋಮೀಟರ್ ಪ್ರತಿ ಗಂಟೆ, ಹೌದ್ರಿ? ಅದನ್ನ ಮೀಟರ್ ಅಲ್ಲಿ ಕೇಳಿಕತ್ತಾರ. ಸೊ ಎಷ್ಟು ದೂರ ಬೇಕಾಗ್ತದ ಮತ್ತ ಅದನ್ನ ಕೇಳ್ತಾರೆ ಸೆಕೆಂಡ್ ಅಲ್ಲಿ ಕೇಳತ್ತಾರ, ಹೌದ್ರಿ? ಸೊ ನಾವೇನ್ ಮಾಡುಮ, ಹದಿನೈದು ಫೈವ್ ಬೈ ಏಟೀನ್, ಹೌದ್ರಿ? ಐದಲೆ ಇಪ್ಪತ್ತೈದು, ಎಪ್ಪತ್ತೈದು ಬೈ ಹದಿನೆಂಟು, ಹೌದ್ರಿ? ಇದೇನ್ ಬತ್ರಿ ವೇಗ ಕಿಲೋಮೀಟರ್, ಇದೇನ್ ಬತ್ರಿ ಇದು ಮೀಟರ್ ಪರ್ ಸೆಕೆಂಡ್ ಅಲ್ಲಿ ಬತ್. ಅವ್ರ ಏನ್ ಕೇಳತ್ತಾರಿ, ಸಮಯ ಕೇಳತ್ತಾರ. ನಮಗ್ ಫಾರ್ಮುಲಾದ ಏನದರಿ ಫಾರ್ಮುಲಾ? ದೂರ ವೇಗ ಕಾಲ. ಕಾಲ is equal to ಏನ್ರಿ, ದೂರ ಬೈ ವೇಗ, ಹೌದಲ್ರಿ? ಇಲ್ಲಿ ಏನದ್ರಿ ಕಾಲ, ಕಾಲ ಕೇಳತ್ತಾರ ನಮ್ಗೆ ಎಷ್ಟು ಸಮಯ, ದೂರದರಿ ದೂರದ ಎರಡು ನೂರು ಡಿವೈಡ್ ಬೈ ಏನಂದ್ರಿ ವೇಗ. ಸೊ ವೇಗ ಎಷ್ಟು ಬಂದದ್ರಿ ನಮ್ದ ಎಪ್ಪತ್ತೈದು ಬೈ ಹದಿನೆಂಟು. ಸೊ ನಾವೇನ್ ಮಾಡೋಮ್ರಿ, ಇದನ್ನ ಭಿನ್ನರಾಶಿ ರೂಪದಲ್ಲೇ ಇಡುಮ್ರಿ, ಹೌದು, ದಶಮಾಂಶ ರೂಪದಲ್ಲಿ ತರುದ್ ಬೇಡ. ಸೊ ಡೈರೆಕ್ಟ್ಲಿ ಇದನ್ನ ಇಲ್ಲಿ ಇಡುಮ್ರಿ, ಎಪ್ಪತ್ತೈದು ಬೈ ಹದಿನೆಂಟು ಏನದರಿ ಇದು ಛೇದದ ಛೇದದ ಮ್ಯಾಲ ಹೋಗ್ಬಿಡ್ತದ, ಏನಾಗ್ತದ್ರಿ ಇಂಟು ಹದಿನೆಂಟು, ಹೌದಾ? ಐದ ನಾಲ್ಕಲೆ ಐದು ಒಂದ್ಲೆ ಐದ ಮೂರ್ಲೆ, ಹೌದ್ರಿ? ಐದ ಸರಿ, ಐದು ಐದ್ಲೆ, then ಐದು ಎಂಟ್ಲೆ ಐದು ಫೋರ್ಟಿ ಗಾಟ್ ಐದು ಮೂರ್ಲೆ ಹದಿನೈದು, ಹೌದ್ರಿ? ಎಂಟ್ ಮೂರೊಂದ್ಲೆ ಮೂರ್ ಆರ್ಲೆ ಎಂಟ್ ಮೂರ್ಲೆ ಎಂಟಾರ್ಲೆ ನಲ್ವತ್ತ ಎಂಟು. ಎಷ್ಟು ಬರ್ತದ್ರಿ ಆನ್ಸರ್? ನಲ್ವತ್ತೆಂಟು ಸೆಕೆಂಡ್ಗಳು ಬೇಕಾಗ್ತದೆ, ಹೌದಾ? ಸೊ ಎರಡು ನೂರು ಮೀಟರ್ಗಳನ್ನ ನಾವು ಎಷ್ಟು ಸಮಯದಲ್ಲಿ ಸರ್ ಚಲಿಸ್ತಾರಪ್ಪ ಇವರು? ನಲ್ವತ್ತೆಂಟು ಸೆಕೆಂಡ್ ಅಲ್ಲಿ ಚಲಿಸ್ತಾರ. ಸೊ ಯಾವ ವರ್ಷದಲ್ಲಿ ಬಂದದ್ರಿ ಇದು ಪ್ರಶ್ನೆ? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಂತ ಪ್ರಶ್ನೆ, ಹೌದಾ? ನೆಕ್ಸ್ಟ್ ಪ್ರಶ್ನೆ ನೋಡೋಣ್ರಿ. ಏನ್ ಕೇಳಿದಾರ್ರಿ? ಇಪ್ಪತ್ತೈದು ಮೀಟರ್ ಪರ್ ಸೆಕೆಂಡ್ ಇದನ್ನ ನೀವೇನ್ ಮಾಡ್ಬೇಕ್ರಿ? ಕಿಲೋಮೀಟರ್ ಪ್ರತಿ ಗಂಟೆಯಲ್ಲಿ ಮಾಡ್ಬೇಕ್ರಿ. ಸೊ ಸರಳದ ಫಾರ್ಮುಲಾ ಹೇಳಿನ್ರಿ ನಿಮ್ಗ. ಸೊ ನಾ ವೇಟ್ ಮಾಡ್ತೀನಿ, ಎಲ್ಲರೂ ನೀವು ಕಮೆಂಟ್ಸ್ ಅಲ್ಲಿ ಬರೀರಿ. ಇಪ್ಪತ್ತೈದು ಮೀಟರ್ ಪರ್ ಸೆಕೆಂಡ್ ಅನ್ನ ನಾವು ಕಿಲೋಮೀಟರ್ ಪ್ರತಿ ಗಂಟೆಯಲ್ಲಿ ಎಷ್ಟಾಗ್ತದ ಅಂತ ಹೇಳಿ. ಓಕೆ, ಸೊ ಎಷ್ಟಾಗ್ತದ್ರಿ? ಹೆಂಗ್ ಮಾಡ್ತಾರೆ ಇದು? ಇಪ್ಪತ್ತೈದು ಮೀಟರ್ ಪರ್ ಸೆಕೆಂಡ್. ಈಗ ನಮಗ್ ಗುರ್ತದ ಹತ್ತು ಮೀಟರ್ ಪರ್ ಸೆಕೆಂಡ್ ಅಂದ್ರ ಡೈರೆಕ್ಟ್ಲಿ ಕನ್ವರ್ಟ್ ಮಾಡ್ಬೋದ್ರಿ. ಏನ್ ಬರ್ತದ್ರಿ? ಇಪ್ಪತ್ತೈದು ಇಂಟು ಹದಿನೆಂಟು ಬೈ ಐದು. ಯಾಕ್ರಿ ಕನ್ವರ್ಷನ್ ಫ್ಯಾಕ್ಟರ್ ಅದ. ಐದು ಒಂದ್ಲೆ ಐದು ಐದ್ಲೆ ಇಪ್ಪತ್ತೈದು, ಐದು ಎಂಟ್ಲೆ ನಲ್ವತ್ತು, ಐದು ಒಂದ್ಲೆ ಐದು ತೊಂಬತ್ತು. ಎಷ್ಟು ಬಂದ್ರಿ? ತೊಂಬತ್ತು ಕಿಲೋಮೀಟರ್ ಪ್ರತಿ ಗಂಟೆ. ಹೌದಾ ವಿದ್ಯಾರ್ಥಿಗಳು? ಆನ್ಸರ್ ಸಿಕ್ಕಿರ್ಬೋದು ನಿಮ್ಗ. ಏನಂದ್ರಿ? ತೊಂಬತ್ತು ಕಿಲೋಮೀಟರ್ ಪ್ರತಿ ಗಂಟೆ. ಈ ತರ ಕನ್ವರ್ಷನ್ ನಾವು ಮಾಡ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಒಂದು ನೂರ ನಲ್ವತ್ನಾಲ್ಕು ಕಿಲೋಮೀಟರ್ ಪ್ರತಿ ಗಂಟೆ. ಇದನ್ನ ಕೂಡ ಏನ್ ಕೇಳತ್ತಾರ ನಮ್ಗ? ಮೀಟರ್ ಪರ್ ಸೆಕೆಂಡ್ ಮಾಡಂತ ಕೇಳಿಕತ್ತಾರ. ಸೊ ಸೊ ನಾ ಅಗಳಿನ ತರ ಲೆಕ್ಕದ್ರಿ ಇದು. ಸೊ ನೀವು ಮಾಡ್ರಿ, ಮಾಡಿ ಕಮೆಂಟ್ ಅಲ್ಲಿ ಏನ್ ಮಾಡ್ರಿ, ಇದರ ಆನ್ಸರ್ಸ್ ಅನ್ನ ಬರೀ. ಓಕೆ ಓಕೆ ನೆಕ್ಸ್ಟ್ ನೋಡೋಮ್ರಿ ಕ್ವಶನ್. ಹೌದಾ? ಒಂದು ಬಸ್ ಒಂದೂರ ಅರವತ್ತೆರಡು ಕಿಲೋಮೀಟರ್ ದೂರವನ್ನು ಕ್ರಮಿಸಬೇಕು. ಆ ಬಸ್ಸಿನ ವೇಗ ಹದಿನೈದು ಮೀಟರ್ ಪರ್ ಸೆಕೆಂಡ್ ಆಗಿದ್ದರೆ ತೆಗೆದುಕೊಳ್ಳುವ ಸಮಯ ಎಷ್ಟು? ಸಮಯ ಎದುರು ಕೇಳತ್ತ ನಮ್ಗೆ ಗಂಟೆಯಲ್ಲಿ ಕೇಳಕತ್ತಾನ್ರಿ. ಹೌದಾ? ಸಮಯನ ಏನ್ ಕೇಳತ್ತಾರ ನಮ್ಗ? ಗಂಟೆಯಲ್ಲಿ ಕೇಳತ್ತಾರ. ಅಂದ್ರೆ ಕನ್ವರ್ಷನ್ ಮಾಡ್ಬೇಕಾಗ್ತದ್ರಿ. ಹೌದಾ? ಒಟ್ಟು ದೂರ ಎಷ್ಟ್ ಕೊಟ್ಟಾರಿ? ಒಂದೂರ ಅರವತ್ತೆರಡು ಕಿಲೋಮೀಟರ್ ಕೊಟ್ಟಿದಾರ. ಬಸ್ಸಿನ ವೇಗ ಎಷ್ಟ್ ಕೊಟ್ಟಿದ್ದಾರೆ? ಹದಿನೈದು ಮೀಟರ್ ಪರ್ ಸೆಕೆಂಡ್ ಕೊಟ್ಟಿದ್ದಾರೆ. ಹೌದಾ? ಸಮಯ ಕೇಳತ್ತಾರ್ರಿ. ಹೌದ್ರಿ? ನಮ್ ಕಡೆ ಫಾರ್ಮುಲಾದ ಏನದ ಹೇಳ್ರಿ? ದೂರ is equal to ವೇಗ, ಇಲ್ಲಿ ಕಾಲ ಅದ ರೀ. ಕಾಲ is equal to ಏನಾಗ್ತದಪ್ಪಿ? ದೂರ ಬೈ ವೇಗ. ಹೌದಾ? ಫಾರ್ಮುಲಾ ನಿಮಗೆ ಮೆಮರೈಸ್ ಆಗುತ್ತಾನ ಬರ್ದ್ ಮಾಡ್ರಿ. ಒಂದ್ಸಲ ಫಾರ್ಮುಲಾ ನೀವು ಪರ್ಫೆಕ್ಟ್ ಆಯ್ತು, ಬರೀ ನೆಸಿಟಿ ಇಲ್ಲ, ಡೈರೆಕ್ಟ್ಲಿ ನೀವು ಮಾಡ್ರಿ. ಹೌದಾ? ಸೊ ದೂರ ಎದುರೇ ಕೊಟ್ಟಾರಪ್ಪ ಅಂದ್ರ ಒಂದೂರ ಅರವತ್ತೆರಡು ಕಿಲೋಮೀಟರ್ ಅಲ್ಲಿ ಕೊಟ್ಟಿದ್ದಾರೆ. ವೇಗ ಎದ್ರ ಕೊಟ್ಟಾರ್ರಿ? ಹದಿನೈದು ಮೀಟರ್ ಪರ್ ಸೆಕೆಂಡ್. ಸೊ ಏನ್ ಮಾಡೋಮ್ರಿ? ಹದಿನೈದು ಇಂಟು ಏಯ್ಟೀನ್ ಬೈ ಫೈವ್ ಮಾಡೋಮ್ರಿ.
ಕರೆಕ್ಟ್ ಅದ? ಯಾಕ್ರಿ ಏನ್ ಮಾಡಿದ್ನು? ಕಿಲೋಮೀಟರ್ ಮೀಟರ್ ಪರ್ ಸೆಕೆಂಡ್ ಅನ್ನ ಮೀಟರ್ ಸಾರಿ ಮೀಟರ್ ಪರ್ ಸೆಕೆಂಡ್ ಅನ್ನ ಕಿಲೋಮೀಟರ್ ಪರ್ ಅವರ್ ಮಾಡೋದು. ಈ ತರ ಇಲ್ಲೇ ಇಟ್ಟದ್ರಿ. ಇದು ಮ್ಯಾಲ ಹೋಗ್ತದ. ಒಂದೂರ ಅರವತ್ತೆರಡು ಇಂಟು ಐದು ಡಿವೈಡ್ ಬೈ ಹದಿನೈದು ಇಂಟು ಹದಿನೆಂಟು ಅದ ರೀ. ಹೌದಾ? ಐದು ಒಂದ್ಲೆ ಐದ್ ಮೂರ್ಲೆ, ಹೌದ್ರಿ? Then ಮೂರು ಐದ್ಲೆ ಹತ್ತೈದು, ಮೂರ್ ನಾಲ್ಕಲೆ ಹನ್ನೆರಡು, ಮೂರ್ ಆರ್ಲೆ ಹದಿನೆಂಟು, ಹೌದ್ರಿ? ಸೊ then ಮೂರೊಂದೇ ಮೂರ್ ಎಂಟ್ಲೆ, ಓಕೆ ನಡೀತಾ. ಆರು ಒಂದ್ಲೆ ಆರು ಆರು ಮೂರು ಆರು ಒಂಬತ್ಲೆ, ಹೌದ್ರಿ? ಸೊ ಎಷ್ಟು ಬತ್ರಿ? ಮೂರ್ ಬತ್ತ. ಸೊ ನಿಮಗೂ ಆನ್ಸರ್ ಬಂದಿರ್ಬೋದ್ರಿ. ಎಷ್ಟು ಬರ್ತದ? ಆಪ್ಷನ್ ಎ that is ಮೂರು ತಾಸು ಸಮಯ ಬೇಕಾಗ್ತದ್ರಿ. ಎಷ್ಟು ಬೇಕಾಗ್ತದ? ಮೂರು ತಾಸು ಬೇಕಾಗ್ತದ. ಎಷ್ಟ್ರಿ? ಹದಿನೈದು ಮೀಟರ್ ಪರ್ ಸೆಕೆಂಡ್ ವೇಗದಿಂದ ಒಂದೂರ ಅರವತ್ತೆರಡು ಕಿಲೋಮೀಟರ್ ಪ್ರತಿ ಸಾರಿ ದೂರವನ್ನ ಚಲಿಸ್ಲಿಕ್ಕೆ, ಹೌದಾ? ಓಕೆ, ಅದೇ ತರ ಇನ್ನೊಂದು ನೋಡ್ರಿ. ಇದು ಕ್ವಶನ್ ಎಷ್ಟು ಕೇಳಿದಾರ್ರಿ? ಅಗಾಡಿನ ಕ್ವಶನ್ ಇದ್ದಿದ್ದಿಲ್ಲ, ಇಯರ್ಲಿ ಕೇಳಿದ್ದ. ಇದು ಪ್ರಶ್ನೆ ಯಾವ್ದು ನೋಡ್ರಿ? ಒಂದು ಕಾರ್ ಮೂವತ್ತೈದು ಕಿಲೋಮೀಟರ್ ಪ್ರತಿ ಗಂಟೆ ಏಕರೂಪದ ವೇಗದಲ್ಲಿ ಚಲಿಸಿ ಒಂದೂರ ನಲ್ವತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಅದಕ್ಕೆ ಎಷ್ಟು ಸಮಯ ಬೇಕಾಗ್ತದೆ? ಸರಳ ಪ್ರಶ್ನೆ ಅದ ರೀ. ಏನ್ ಕೇಳಿದಾರ್ರಿ? S S C G D ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಂತ ಪ್ರಶ್ನೆ, ಹೌದಾ? ಒಂದು ಕಾರಿನ ವೇಗ ಕೊಟ್ಟಾರ್ರಿ ಕಿಲೋಮೀಟರ್ ಪ್ರತಿ ಗಂಟೆಯಲ್ಲಿ, ಹೌದ್ರಿ? ಅದು ಚಲಿಸುವ ದೂರ ಏಟದ್ರಿ? ಒಂದೂರ ನಲ್ವತ್ತು ಕಿಲೋಮೀಟರ್ ಅದ. ಹಂಗಿದ್ದಾಗ ಅದಕ್ಕೆ ಎಷ್ಟು ಸಮಯ ಬೇಕಾಗ್ತದೆ? ಎಲ್ಲಾ ಏನಂದ್ರಿ ಎಕ್ದಮ್ ಸರಳ ಅದ, ಹೌದಾ? ಎರಡು ಸೆಕೆಂಡ್ ಟೈಮ್ ತಗೋರಿ, ಆನ್ಸರ್ ಅನ್ನ ಕಮೆಂಟ್ ಮಾಡ್ರಿ ವಿದ್ಯಾರ್ಥಿಗಳು. ಸರಳ, ಇದ್ರಲ್ಲಿ ಏನ್ ಕನ್ವರ್ಷನ್ ಅದು ಬೇಕಾಗಿಲ್ಲ, ಹೌದಾ? ಹೆಂಗ್ ಮಾಡೋರಿ? ಸೊ ಅಥವಾ ಈ ತರ ಮಾಡ್ಬೋದ್ರಿ. ಮೂವತ್ತೈದು ಕಿಲೋಮೀಟರ್ಗ ಮೂವತ್ತೈದು ಕಿಲೋಮೀಟರ್ ಪ್ರತಿ ಗಂಟೆ ಅಂದ್ರೆ ಒಂದ್ ಗಂಟೆಗೆ ಏನಾದ್ರಿ ಮೂವತ್ತೈದು, ಎರಡು ಗಂಟೆಗೆ ಏನಾದ್ರಿ ಎಪ್ಪತ್ತೈದು, ಹೌದ್ರಿ? ಡೈರೆಕ್ಟ್ಲಿನೂ ಮಾಡ್ಬೋದ್ರಿ. ಒಂದ್ ಗಂಟೆಗೆ ಏನಾದ್ರಿ ಮೂವತ್ತೈದು ಕಿಲೋಮೀಟರ್ ಅದ ಅಂದ್ರೆ ಎರಡು ಗಂಟೆಗೆ ಏನಾದ್ರಿ ಎಪ್ಪತ್ತೈದು. ಈ ಎಪ್ಪತ್ತು ಕಿಲೋಮೀಟರ್ ಅವ್ರಿಗೆ ಎರಡು ತಾಸು ಐತಪ್ಪ ಅಂದ್ರೆ ಒಂದೂರ ನಲವತ್ತಕ್ಕೆ ಎಷ್ಟ್ ಆಗ್ತದಪ್ಪ? ನಾಲ್ಕು ತಾಸು ಆಗ್ತದ, ಹೌದಾ? ಅರವತ್ತು ಎಟ್ರಿ ಎರಡ್ ನೂರ ನಲ್ವತ್ತು ನಿಮಿಷಗಳಲ್ಲಿ ಕೊಟ್ಟಾರಲ್ರಿ. ಸೊ ನಾಲ್ಕು ತಾಸ ಸಿಕ್ಸ್ಟಿ ಮಿನಿಟ್ಸ್ ಅನ್ನ ಮಾಡ್ಲಿಕ್ಕತ್ತೀನ್ರಿ. ಆನ್ಸರ್ ಏನ್ ಬಂತು? ಎರಡು ನಲ್ವತ್ತು. ಸೊ ಯಾವಾಗ ನಾವು ಈ ಫಾರ್ಮುಲಾ ಬೇಸ್ ಮೇಲೆ ಮೊದಲು ಮಾಡಿದಂತ ಫಾರ್ಮುಲಾ ಬೇಸ್ ಮೇಲೆ ಸೂತ್ರದ ಮುಖಾಂತರ ಲೆಕ್ಕಗಳನ್ನ ನಾವು ಸಾಲ್ವ್ ಮಾಡ್ತೀವಲ್ರಿ, ಅವಾಗ ನಮಗೊಂದು ಗ್ರಿಪ್ ಬರ್ತದೆ. ಸೊ ಅವಾಗ ಏನ್ ಮಾಡ್ಬೋದ್ರಿ, ನಾವು ಡೈರೆಕ್ಟ್ಲಿ ಕೆಲವೊಂದ್ಸಲ ಕನ್ವರ್ಷನ್ ನಾವು ಮಾಡ್ಬೇಕಾಗ್ತದೆ, ಕೆಲವೊಂದ್ಸಲ ನಾವು ಡೈರೆಕ್ಟ್ಲಿನೂ ಆನ್ಸರ್ ಅನ್ನ ಹೇಳ್ಬೋದು.
ಹೌದು, ಇನ್ನೊಂದು ಪ್ರಶ್ನೆ ತೋರಿ. ಏನದ್ರಿ ಪ್ರಶ್ನೆ? ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಂತ ಪ್ರಶ್ನೆ ನೋಡ್ರಿ. S S C G D ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಂತ ಪ್ರಶ್ನೆ. ಏನದ ಪ್ರಶ್ನೆ? ಒಂದು ರೈಲು ಒಂದೂರ ಎಂಟು ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಅದನ್ನು ಇಪ್ಪತ್ತೈದು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತದೆ. ಇನ್ನೊಂದು ಸಾರಿ ಇನ್ನೊಂದು ಇಪ್ಪತ್ತೈದು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತದೆ. ಮೊದಲ ರೈಲಿನ ವೇಗ ಮತ್ತು ಎರಡನೇ ರೈಲಿನ ವೇಗದ ಅನುಪಾತವನ್ನು ಕಂಡುಹಿಡಿರಿ ಅಂತ ಹೇಳ್ರಿ. ಸೊ ಅದು ಆಕ್ಚುಲಿ ಅನುಪಾತ ಮೇಲೆ ಬರ್ತದ್ರಿ. ಏನದ? ಒಂದೂರ ಎಂಟು ಕಿಲೋಮೀಟರ್ ಪ್ರತಿ ಗಂಟೆ, ಹೌದ್ರಿ? ಇದ್ರದ್ದು ಅನುಪಾತ ಕೇಳತನ್ರಿ, ಎದ್ರತೆ ಇಪ್ಪತ್ತೈದು. ಇದು ಇಪ್ಪತ್ತೈದು ಏನದ? ಇದು ಮೀಟರ್ ಪರ್ ಸೆಕೆಂಡ್ ಅದ, ಹೌದಲ್ರಿ? ಅನುಪಾತ ತೆಗಿಬೇಕಂದ್ರೆ ಎರಡು ತುರ್ದು ಮಾನಗಳು ಏನಿರ್ಬೇಕ್ರಿ? ಸಮ ಇರ್ಬೇಕು. ಸೊ ನಾವೇನ್ ಮಾಡ್ಬೇಕ್ರಿ? ಇದನ್ನ ಕಿಲೋಮೀಟರ್ ಪ್ರತಿ ಗಂಟೆಯನ್ನ ಮೀಟರ್ ಪರ್ ಸೆಕೆಂಡ್ ಮಾಡ್ರಿ, ಅಥವಾ ಮೀಟರ್ ಪರ್ ಸೆಕೆಂಡ್ ಅನ್ನ ಕಿಲೋಮೀಟರ್ ಪ್ರತಿ ಗಂಟೆ ಮಾಡ್ರಿ. ಮಾಡಿದ್ಮೇಲೆ ಇದರ ಆನ್ಸರ್ ಎಷ್ಟು ಬರ್ತದ ನೋಡ್ರಿ. ಹೌದು, ಯಾವ ವಿದ್ಯಾರ್ಥಿಗೂ ಮಾಡ್ರಿ, ಕಮೆಂಟ್ ಮಾಡ್ರಿ. ಸೊ ಯಾವ್ದು ಮಾಡೋದು ಸರಳ ಅದರಿ? ಹ್ಮ್ ಕಿಲೋಮೀಟರ್ ಪ್ರತಿ ಗಂಟೆ. ಮತ್ತ ನೋಡ್ರಿ, ಇಲ್ಲಿ ಅನುಪಾತ ಚೇಂಜ್ ಆಗುದಿಲ್ಲ. ನೀವು ಕಿಲೋಮೀಟರ್ ಪ್ರತಿ ಗಂಟೆಯನ್ನು ಮೀಟರ್ ಪರ್ ಸೆಕೆಂಡ್ ಮಾಡಿದ್ರಿ ಅಥವಾ ಮೀಟರ್ ಪರ್ ಸೆಕೆಂಡ್ ಕಿಲೋಮೀಟರ್ ಮಾಡಿದ್ರಿ ಅಂದ್ರೂ ಎರಡು ಒಂದೇ ಇರ್ತಾವ್ರಿ. ಅನುಪಾತದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗುದಿಲ್ಲ, ಹೌದ್ರಿ? ಸೊ ಈಗ ಒಂದೂರ ಎಂಟು ಇಂಟು ಫೈವ್ ಬೈ ಏಯ್ಟೀನ್, ಹೌದ್ರಿ? ಎರಡು ಐದ್ಲೆ ಎರಡು ನಾಲ್ಕು ಎಂಟು ಒಂಬತ್ಲೆ ಹತ್ತಾರ್ಲೆ ಆರು ಐದ್ಲೆ ಇಟ್ರಿ ಮೂವತ್ತು ಬೈ ಇಪ್ಪತ್ತೈದು, ಹೌದ್ರಿ? ಐದು ಆರ್ಲೆ ಐದು ಐದ್ಲೆ, ಹೌದ್ರಿ? ಸಿಕ್ಸ್ is to five. ಏನ್ ಬತ್ರಿ ಆನ್ಸರ್? ಏನ್ ಬಂತ್ರಿ? ಆಪ್ಷನ್ ಸಿ ಆರು ಅನುಪಾತ ಏನ್ರಿ ಐದು ಸರಿಯಾದ ಉತ್ತರ, ಹೌದಾ? ನೆಕ್ಸ್ಟ್ ಪ್ರಶ್ನೆ ನೋಡಿ. ಒಬ್ಬ ಸೈಕಲ್ ಸವಾರನ್ನು ನಾಲ್ಕು ಮೀಟರ್ ಪರ್ ಸೆಕೆಂಡ್ ಸಾರಿ ಒಬ್ಬ ಸೈಕಲ್ ಸವಾರನ ವೇಗ ಇಟ್ಟದರೆ ನಾಲ್ಕು ಮೀಟರ್ ಪರ್ ಸೆಕೆಂಡ್ ಕೊಟ್ಟಿದ್ದಾರೆ. ವೇಗವನ್ನು ಕಿಲೋಮೀಟರ್ ಪ್ರತಿ ಗಂಟೆಯಲ್ಲಿ ಬರೀರಿ. ಎಕ್ದಮ್ ಸರಳದರಿ ವಿದ್ಯಾರ್ಥಿಗಳು, ನೀವು ಮಾಡ್ರಿ. ಮಾಡಿ ಆಪ್ಷನ್ ಯಾವ್ದು ನನಗೆ ಹೇಳ್ರಿ, ಹೌದ್ರಿ? ಕಮೆಂಟ್ ಮಾಡ್ರಿ ಯಾವ್ದು ಆನ್ಸರ್ ಸರಿ ಅದ. ಅತ್ಯಂತ ಸರಳ ಅದರಿ. ಮೊದಲು ನಾವು ಮಾಡ್ದಂತಾನೆ ಲೆಕ್ಕ ಅದ. ಸೇಮ್ ಅದೇ ಫಾರ್ಮುಲಾ ನಾವು ಬಳಸೋದ್ರಿ, ಹೌದ್ರಿ? ಕಮೆಂಟ್ ಮಾಡ್ರಿ ವಿದ್ಯಾರ್ಥಿಗಳೇ. ಓಕೆ, ಹೌದಾ? ಹೌದಾ? ಆನ್ಸರ್ ಮಾಡಿರ್ಬೇಕು ವಿದ್ಯಾರ್ಥಿಗಳು, ಚೆಕ್ ಮಾಡ್ರಿ. ನೆಕ್ಸ್ಟ್, ಅಮಿತ್ ಗಂಟೆಗೆ ಕ್ವಶನ್ ನೋಡ್ರಿ ಏನದ, ಅಮಿತ್ ಗಂಟೆಗೆ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಓಡಿದರೆ ನಾಲ್ಕುನೂರು ಮೀಟರ್ ದರವನ್ನು ಸಾರಿ ದೂರವನ್ನು ಕ್ರಮಿಸಲು ಅವನಿಗೆ ಎಷ್ಟು ಸಮಯ ಬೇಕಾಗ್ತದೆ? ಹೌದ್ರಿ? ಇದನ್ನ ಎದುರು ಯಾರ್ರಿ ಅವರು ಮಿನಿಟ್ಸ್ ಅಲ್ಲಿ ಕೇಳಿದಾರ, ಇದನ್ನ ಕಿಲೋಮೀಟರ್ ಪ್ರತಿ ಗಂಟೆಯಲ್ಲಿ ಕೊಟ್ಟಿದ್ದಾರೆ. ಹೌದಾ? ಕಿಲೋಮೀಟರ್ ಪ್ರತಿ ಗಂಟೆ ಮತ್ತು ಮೀಟರ್ಸ್ ಅಲ್ಲಿ ಕೇಳಿದಾರೆ. ನನಗೇನ್ ಬೇಕ್ರಿ? ಸಮಯ ಬೇಕು. ಇದನ್ನ ನೀವು ಮಲ್ಟಿಪಲ್ ರೀತಿ ಮಾಡ್ಬೋದ್ರಿ, ಒಂದೇ ತರ ಮಾಡ್ಬೇಕಂತೇನಿಲ್ಲ. ಹೌದ್ರಿ? ಸೊ ನಾವ್ ಏನ್ ಮಾಡ್ಬೋದ್ರಿ? ಸಮಯ ಕಡೆನ ಕಾಲ is equal to ಏನ್ರಿ? ದೂರ ಬೈ ವೇಗ. ದೂರ ಏನದರಿ? ನಾಲ್ಕುನೂರು ಮೀಟರ್ ಅದರಿ. ಹೌದಾ? ವೇಗ ಏನದರಿ? ಇಪ್ಪತ್ತು ಕಿಲೋಮೀಟರ್ ಪ್ರತಿ ಗಂಟೆ. ಹೌದ್ರಿ? ಫೈವ್ ಬೈ ಏಯ್ಟೀನ್ ಈ ತರ ಮಾಡ್ಕೊಂಡ್ರಿ. ಎಲ್ಲ ಒಂದೇಲ್ಲ, ರೆಸಿಪ್ರೋಕಲ್ ಮಾಡ್ಕೊಂಡಿದ್ದದ್ರಿ. ಹೌದಾ? ಐದು ಒಂದ್ಲೆ ಸೆಕೆಂಡ್ ಇರ್ತಾವ, ಒಂದ್ ನಿಮಿಷಕ್ಕ ಅರವತ್ತು ಸೆಕೆಂಡ್ ಇರ್ತಾವಲ್ಲ. ಸೊ ಡಿವೈಡ್ ಮಾಡೋದ್ರಿ. ಹೌದಾ? ಮೂರಲೆ ತಗೋರಿ, ಎರಡು ಹದಿನಾಲ್ಕು, ಎರಡು ನಾಲ್ಕು. ಹೌದಾ? ಮೂರಲ್ಲಿ ಎಲ್ಲಿ ತಪ್ಪಿದೆ ನಾವು? ಒಂದ್ ಸೆಕೆಂಡ್ ಒಂದ್ಸಲ ನೋಡೋಣ. ಏನ್ ಬರತ್ತದ್ರಿ ಇದು? ದೂರ ಏನದ? ನಾಲ್ಕುನೂರು ಮೀಟರ್ ಅದ ರೀ, into five by eighteen. So ಇಲ್ಲಿ ಏನದ ರೀ? ವೇಗ ಏನದ? ಇಪ್ಪತ್ತು, ಇಲ್ಲಿ ಏಯ್ಟೀನ್ ಬತ್ತ, ಇಲ್ಲಿ ಫೈವ್ ಅಂತ. ಹೌದ್ರಿ? ಒಂದ್ಲೆ ಐದ ಏನ್ ಬತ್ರಿ? ಎರಡು ನಾಲ್ಕಲೆ ಇಲ್ಲೇ ಮೂವತ್ತೆರಡು, ನಾಲ್ಕು ಎಪ್ಪತ್ತೆರಡು, ಎಪ್ಪತ್ತೆರಡು ಸೆಕೆಂಡ್ಗಳು ಬತ್ತ. ಓಕೆ ಓಕೆ ಎಪ್ಪತ್ತೆರಡು ಸೆಕೆಂಡ್ ಅಪ್ಪ ಅಂದ್ರ ಇದು ಎಷ್ಟ್ರಿ? ಅರವತ್ತು. ಹೌದ್ರಿ? ಅರವತ್ತು ಸೆಕೆಂಡಿಗೆ ಒಂದ್ ನಿಮಿಷ, ಒಂದು ನಿಮಿಷ ಡಿವೈಡ್ ಬೈ ಸಿಕ್ಸ್ಟಿ ಮಾಡ್ರಪ್ಪಿ. ಹೌದಾ? ಎಷ್ಟು ಬರ್ತದ? ಎರಡು ಮೂರ್ಲೆ ಎರಡು ಮೂರ್ಲೆ ಎರಡು ಎರಡು ನಾಲ್ಕು ಎಂಟು. ಹೌದ್ರಿ? ಎರಡು ಒಂದ್ಲೆ ಎರಡು, ಎರಡು ಎರಡು ಹದಿನಾಲ್ಕು. ಹೌದಾ? ಸೆವೆಂಟೀನ್ ಬೈ ಫಿಫ್ಟೀನ್ ಅಥವಾ ಹನ್ನೆರಡು ಐದ್ಲೆ ಅರವತ್ತು. ಹೌದ್ರಿ? ಡೈರೆಕ್ಟ್ ಮಾಡೋದು ಹನ್ನೆರಡು ಐದ್ಲೆ ಅರವತ್ತು. ಸೊ ಎಷ್ಟು ಬರ್ತದಪ್ಪಿ? ಆಪ್ಷನ್ ಸಿ ಬರ್ತದ. ಹೌದಾ? ಐದನೇ ಭಾಗ, ಒಂದು ಹದಿನೈದನೇ ಭಾಗ. ಇದೆಲ್ಲ ಮಾಡ್ಕೋತ ಕುಡುಗೆ ಏನ್ ಮಾಡ್ರಿ, ಡೈರೆಕ್ಟ್ಲಿ ಡೈರೆಕ್ಟ್ಲಿ ಕೂಡ ನೀವೇನ್ ಮಾಡ್ಬೋದ್ರಿ? ಆನ್ಸರ್ ಅನ್ನ ಹೇಳ್ಬಹುದು. ಹೌದಾ? ನೆಕ್ಸ್ಟ್ ಕ್ವಶನ್ ನೋಡ್ರಿ. ಹೌದಾ? ಸೊ ಈ ತರ ಈ ಈ ಏನ್ ಮಾಡೋಮ್ರಿ, ಇದನ್ನ ಒಂದು ವಿಡಿಯೋ ಮಾಡೋಮ. ಅದ ಇಷ್ಟು ಕ್ವಶನ್ಸ್ ಅನ್ನ ಕೊಟ್ಟಿರ್ತದ. ಸೊ ಕೆಳಗ್ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಮಾಡೋಮ್ರಿ, ಇನ್ನೊಂದ್ ಸೆಟ್ ಆಫ್ ಕ್ವಶನ್ಸ್ ಅನ್ನ ಕೊಡೋಣ. ಸೊ ಅದ್ರ ಥ್ರೂ ನೀವೆಲ್ಲ ಪ್ರಾಕ್ಟೀಸ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ, ನಿಮ್ದು ರಿಸಲ್ಟ್ ಎಷ್ಟು ಬರತ್ತ. ಅದ ನಮ್ಮ ವಿಶ್ವಾಸ್ ಕರಿಯರ್ ಅಕಾಡೆಮಿದು ಏನದ ರೀ, ಒಂದು ಯೂಟ್ಯೂಬ್ ಚಾನಲ್ ಅದ, ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, ಒಂದು ನಮ್ದೇ ಅಪ್ಲಿಕೇಶನ್ ಅದ. ಆ ಅಪ್ಲಿಕೇಶನ್ಸ್ ಅಲ್ಲಿ ಬಹಳಷ್ಟು ಈ ತರ ಪ್ರಾಕ್ಟೀಸ್ ವಿಡಿಯೋಸ್ ಆಗ್ಲಿ, ಹೌದಾ, ಪ್ರಾಕ್ಟೀಸ್ ಕ್ವಿಸಸ್ ಆಗ್ಲಿ, ಟೆಸ್ಟ್ ನೋಟ್ಸ್ ಆಗ್ಲಿ ಎಲ್ಲಾ ಪ್ರೊವೈಡ್ ಮಾಡ್ಲಿಕ್ಕೆ. ಮತ್ತೆ ಯಾವ ವಿದ್ಯಾರ್ಥಿಗಳು ಎಸ್ ಎಸ್ ಸಿ ಸಲಾಗಿ ಪ್ರಿಪರೇಷನ್ ಮಾಡ್ಲಿಕತ್ತೀರಿ, ಅವರು ನಾಳೆನೆ ಹದಿನಾರನೇ ತಾರೀಕಿಗೆ ನಾವು S S C G D ಮತ್ತು ಎಂ ಟಿ ಎಸ್ ಸಲಾಗಿ ಒಂದು ಬ್ಯಾಚ್ ಅನ್ನು ಚಾಲೂ ಮಾಡ್ಲಿಕತ್ತೀವಿ, ನೀವು ನೋಂದಾಯಿಸಬಹುದು. ಹೌದಾ? ಸೊ ಇಷ್ಟ ಹೇಳಿ ನಾವು ಕ್ಲಾಸ್ ಅನ್ನ ಕ್ಲೋಸ್ ಮಾಡೋಣ. ಜೈ ಹಿಂದ್.
ಓಕೆ.